ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು ಜೂನ್ ಇಪ್ಪತ್ತೇಳು ಜಿಲ್ಲಾಡಳಿತ, KANNADA ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಮೈಸೂರು ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘ ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಅತ್ಯಂತ ಯಶಸ್ವಿಯಾಗಿ ಆಚರಿಸಲಾಯಿತು. ಮೊದಲಿಗೆ ನಗರದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಿಂದ ಅನೇಕ ಕಲಾ ತಂಡಗಳೊಂದಿಗೆ ಸ್ವಾಮೀಜಿಗಳ ಮತ್ತು ಗಣ್ಯರಿಂದ ನಂದಿ ಕಂಬಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿ ನಂತರ ಕೆಂಪೇಗೌಡರ ಭಾವಚಿತ್ರವುಳ್ಳ ಪುತ್ಥಳಿಗೆ ಪುಷ್ಪಾರ್ಚನೆ ನಡೆಸಿ ಮೆರವಣಿಗೆಗೆ ಚಾಲನೆ ನೀಡಲಾಯಿತು. ಮೆರವಣಿಗೆಯಲ್ಲಿ ಅನೇಕ ಕಲಾ ತಂಡಗಳ ಜೊತೆಗೆ ಎತ್ತಿನ ಗಾಡಿ, ಆಟೋ, ಮ್ಯಾಕ್ಸಿ ಕ್ಯಾಬ್, ಕಾರುಗಳ ರ್ಯಾಲಿಯನ್ನು ಸಹ ನಡೆಸಿ ಮೆರವಣಿಗೆಯನ್ನು ಅದ್ದೂರಿಯಾಗಿ ಯಶಸ್ವಿಗೊಳಿಸಿದರು. ಬಳಿಕ ಕಲಾಮಂದಿರದ ಆವರಣದ ಸಭಾಂಗಣದಲ್ಲಿ ಗೀತಗಾಯನ ಮತ್ತು ಭರತನಾಟ್ಯ ಪ್ರದರ್ಶನವನ್ನು ಪ್ರದರ್ಶಿಸಿದ ನಂತರ ಜ್ಯೋತಿ ಬೆಳಗಿಸಿ ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಗಣ್ಯರಿಂದ ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಅದ್ದೂರಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಈ ಜಯಂತಿ ಆಚರಣೆಯ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮೈಸೂರು ಶಾಖಾ ಮಠದ ಸೋಮೇಶ್ವರನಾಥ ಸ್ವಾಮೀಜಿ, ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿಟಿ ದೇವೇಗೌಡ, ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡ, ಮಾಜಿ ಶಾಸಕರುಗಳಾದ L Nagendra, M K Somashekar, Hunsur ಶಾಸಕರಾದ ಜಿಡಿ ಹರೀಶ್ ಗೌಡ, ಮೈಸೂರು ವಿವಿ ವಿಶ್ರಾಂತ ಪ್ರಾಧ್ಯಾಪಕರಾದ ಡಾಕ್ಟರ್ ಡಿಕೆ ರಾಜೇಂದ್ರ, ವಿಧಾನ ಪರಿಷತ್ ಸದಸ್ಯರುಗಳಾದ ಕೆ ವಿವೇಕಾನಂದ, ಸಿಎನ್ ಮಂಜೇಗೌಡ, ಮೂಡಾ ಅಧ್ಯಕ್ಷರಾದ ಕೆ ಮರಿಗೌಡ, ಇಂದಿರಾಗಾಂಧಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ರವಿ ಮಂಚೇಗೌಡನ ಕೊಪ್ಪಲು, ಬಿಜೆಪಿ ಮುಖಂಡರುಗಳಾದ ಎಸ್ ಜಯಪ್ರಕಾಶ್, ಜೆಪಿ ರೇವಣ್ಣ, ಒಕ್ಕಲಿಗರ ಸಂಘದ ಮರಿಸ್ವಾಮಿ, ಉಪಾಧ್ಯಕ್ಷರಾದ ರವಿ ರಾಜಕೀಯ, ಗಿರೀಶ್ ಗೌಡ, ಚೇತನ್, ಗುರುರಾಜ್, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರುಗಳಾದ ಎಸ್ಪಿ ಮಂಜು, ಪೈಲ್ವಾನ್ ಶ್ರೀನಿವಾಸ್, ಕೆವಿ ಶ್ರೀಧರ್, ಪ್ರೇಮ ಶಂಕರೇಗೌಡ, ಪ್ರಮೀಳಾ ಭರತ್, ಕಾಂಗ್ರೆಸ್ ಸೇವಾದಳದ ಎಂಕೆ ಅಶೋಕ, KARNATAKA ರಾಜ್ಯ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರ್ನಾಥ್, ಜಿಲ್ಲಾಧಿಕಾರಿ ಕೆವಿ ರಾಜೇಂದ್ರ, ಜಿಲ್ಲಾ ಪಂಚಾಯತ್ನ ಸಿಇಒ ಕೆಎಂ ಗಾಯತ್ರಿ, ಪೊಲೀಸ್ ಆಯುಕ್ತರಾದ ರಮೇಶ್ ಬಾನೋತ್, ಮೈಸೂರು ವಿಭಾಗದ KANNADA ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರಾದ ವಿಎನ್ ಮಲ್ಲಿಕಾರ್ಜುನ ಸ್ವಾಮಿ, ಮೈಸೂರು ಜಿಲ್ಲೆಯ KANNADA ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಎಂಡಿ ಸುದರ್ಶನ್ ರವರು ಸೇರಿದಂತೆ ಒಕ್ಕಲಿಗ ನಾಯಕರು, ಮುಖಂಡರು, ವಿದ್ಯಾರ್ಥಿಗಳು, ಸಾರ್ವಜನಿಕರು, ನಾಗರಿಕ ಬಂಧುಗಳು ಈ ಅದ್ದೂರಿ ಜಯಂತ್ಯೋತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಕೆಂಪೇಗೌಡರ ಜಯಂತ್ಯೋತ್ಸವವನ್ನ ಐದುನೂರ ಹದಿನೈದನೆಯ ಜನ್ಮದಿನೋತ್ಸವವನ್ನ KARNATAKAದ ಮೂಲೆ ಮೂಲೆಯಲ್ಲಿ ಆಚರಿಸ್ತಾ ಇದ್ದೇವೆ. ನಾಡನ್ನ ಕಟ್ಟಿ ಸರ್ವ ಜನಾಂಗದ ಶಾಂತಿಯ ತೋಟ ಆಗುವಂತ ಬೆಂಗಳೂರು ನಗರವನ್ನು ನಿರ್ಮಾತೃ ಮಾಡಿದಂತ ಕೆಂಪೇಗೌಡರ ಜಯಂತಿಯನ್ನ ಎಲ್ಲ ನಾಗರಿಕರು ಸಂತೋಷದಿಂದ ಆಚರಿಸ್ತಾ ಇದ್ದೇವೆ. ಆ ನಾಗರಿಕ ಬಂಧುಗಳನ್ನ ಅವರಷ್ಟು ಪ್ರೀತಿಸ್ತಾ ಇದ್ದಂತ ಕೆಂಪೇಗೌಡರ ಜಯಂತಿಯನ್ನ ಅದ್ದೂರಿಯಾಗಿ ಮಾಡೋಣ. ನೀವೆಲ್ಲ ಬನ್ನಿ. ಅದರೊಳಗೆ ನಮ್ಮ ಮೈಸೂರಿನ.
ನಗರದ ಸಾಂಸ್ಕೃತಿಕ ನಗರ ನಗರ ಇಲ್ಲಿ ನಮ್ಮ ಜನ ಎಲ್ಲ ನಾಗರಿಕರು ಸೇರಿ ಈ ಜಯಂತಿ ಉತ್ಸವವನ್ನು ನಾವೆಲ್ಲ ಮಾಡ್ತಾ ಇದ್ದೇವೆ. ಅಕ್ಕಪಕ್ಕದ ಎಲ್ಲರೂ ಬಂದು ಈ ನಾಡನ್ನು ಕಟ್ಟಿದಂತ ಕೆಂಪೇಗೌಡರ ಜಯಂತಿ ಉತ್ಸವನ ಚೆನ್ನಾಗಿ ಮಾಡೋಣ, ಆಚರಿಸೋಣ.
ಕೆಂಪೇಗೌಡರ ಜಯಂತ್ಯೋತ್ಸವವನ್ನ KARNATAKA ಸರ್ಕಾರ ಆಚರಣೆ ಮಾಡ್ತಾ ಇದೆ, ನಾಡಿನ ಜನತೆ ಆಚರಣೆ ಮಾಡ್ತಾ ಇದ್ದಾರೆ. ಐನೂರ ಹದಿನೇಳನೇ ಕೆಂಪೇಗೌಡರ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನ ಅವರೇನು ಈ ನಾಡನ್ನ ಅವರ ವಂಶಿಕರು ಸಾವಿರಾರು ವರ್ಷಗಳಿಂದ ಆಳಿದ್ದಾರೆ. ವಿಜಯನಗರ ಸಾಮ್ರಾಜ್ಯದ ದೊರೆಯಿಂದ ಕೃಷ್ಣದೇವರಾಜ ಒಡೆಯರವರ ಆಶೀರ್ವಾದವನ್ನ, ಅವರ ಅನುಮತಿಯನ್ನ ಪಡೆದು ಬೆಂಗಳೂರು ನಗರವನ್ನ ಕೆರೆಕಟ್ಟೆಗಳಿಂದ ಎಲ್ಲ ಜಾತಿ, ಎಲ್ಲ ಸಮಾಜದ ಎಲ್ಲ ಐವತ್ನಾಲ್ಕು ಬಡಾವಣೆಗಳನ್ನ ನಿರ್ಮಾಣ ಮಾಡಿ ಎಲ್ಲರೂ ಕೂಡ ಸರ್ವರಿಗೂ ಸಮಪಾಲು ಸಮಪಾಲು ಅಂತಕ್ಕಂಥ ಒಂದು ಸಂದೇಶವನ್ನ ಕೊಟ್ಟಂತವರು. ನಾಲ್ಕು ಭಾಗಗಳಲ್ಲಿ ನಾಲ್ಕು ಗಡಿಯನ್ನ ಕಟ್ಟಿ ಬೆಂಗಳೂರು ನಗರವನ್ನ ಏನಿಷ್ಟು ಪ್ರಪಂಚದಲ್ಲೇ ಅತ್ಯುತ್ತಮವಾದಂತಹ ನಗರವಾಗಿ ಇವತ್ತು ನಿರ್ಮಾಣ ಆಗಿದೆ, ಅದು ಕೆಂಪೇಗೌಡರ ಸಾಕ್ಷಿ. ಇವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಕೂಡ ಕೆಂಪೇಗೌಡರ ಹೆಸರಿನಲ್ಲಿ ಪ್ರಪಂಚದಾದ್ಯಂತ ವಿಜೃಂಭಿಸ್ತಾ ಇದೆ. ಆ ಕೆಂಪೇಗೌಡರು ಹಾಕಿಕೊಟ್ಟಿರ್ತಕ್ಕಂಥ ಹಾದಿಯಲ್ಲಿ ನಾಡನ್ನ ಕಟ್ತಕ್ಕಂಥದ್ದು, ಎಲ್ಲಾ ಜಾತಿ ಎಲ್ಲಾ ಸಮಾಜವೂ ಕೂಡ ಒಂದಾಗಿ ಒಟ್ಟಾಗಿ ಶಾಂತಿ ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದಕ್ಕೆ ಒಂದು ಅಡಿಪಾಯವನ್ನು ಹಾಕಿಕೊಟ್ಟಿದ್ದಾರೆ. ಆ ಮಾರ್ಗದಲ್ಲಿ ನಾವೆಲ್ಲರೂ ಕೂಡ ನಡೆಯುವ ಮೂಲಕ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವನ್ನ ಅದ್ದೂರಿಯಿಂದ ಅತ್ಯಂತ ಭಕ್ತಿಯಿಂದ ಆಚರಣೆ ಮಾಡೋಣ. ಈ ಕೆಂಪೇಗೌಡರ ಜಯಂತ್ಯೋತ್ಸವ ಶುಭಾಶಯಗಳು, ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
ಬಟ್ ಕಾರಣಾಂತರಗಳಿಂದ ಅವರು ದೆಹಲಿ ಪ್ರವಾಸದಲ್ಲಿರೋದ್ರಿಂದ ಅವರ ಪರವಾಗಿ ಕೆಂಪೇಗೌಡ ಜಯಂತಿಯ ಶುಭಾಶಯಗಳನ್ನ ತಿಳಿಸಲಿಕ್ಕೆ ಅವರು ಹೇಳಿದ್ದಾರೆ. ಹಾಗಾಗಿ ಜಿಲ್ಲಾ ಉಸ್ತುವಾರಿ ಸಚಿವರ ಶುಭ ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ಎಲ್ಲ ಜನಸಭೆಗೆ ತಿಳಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಆ, ಇದೆಲ್ಲದರ ಜೊತೆಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿ ವರ್ಷನೂ ಕೂಡ ವಿಜೃಂಭಣೆಯಿಂದ ನಾವೆಲ್ಲ ನಾಡಪ್ರಭು ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಈ ಸಂದರ್ಭದಲ್ಲಿ ಮಳೆ ಇದ್ರೂ ಕೂಡ ಯಾವುದೇ ಹುಮ್ಮಸ್ಸು, ಹುರುಪು ಮತ್ತೆ ಆಚರಣೆಯಲ್ಲಿ ಕಡಿಮೆ ಆಗದಿರುವ ಹಾಗೆ ಬಹಳಷ್ಟು ಜನ ಪಾರ್ಟಿಸಿಪೇಟ್ ಮಾಡಿ ಜನಪ್ರತಿನಿಧಿಗಳು, ಆ, ಸಮಾಜದ ಪ್ರತಿಯೊಬ್ಬ ಮುಖಂಡರು, ಮೈಸೂರಿನ ಎಲ್ಲಾ ಜನತೆ ವಿಜೃಂಭಣೆಯಿಂದ ಮಾಡಿರೋದಕ್ಕೆ ಜಿಲ್ಲಾಡಳಿತದ ವತಿಯಿಂದ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ನಾನು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ.
ಬಸವ ಆಗಲಿ, ಕನಕ ಆಗಲಿ, ಗಾಂಧಿ ಆಗಲಿ, ಕುವೆಂಪು ಆಗಲಿ, ಕೆಂಪೇಗೌಡರಾಗಲಿ, ಇವರೆಲ್ಲ ಹುಟ್ಟಿನಿಂದ ಆಯಾ ಜಾತಿಗೆ ಸೇರಿದಂಥವರಾಗಿರ್ಬೋದು. ಆದರೆ ಅವರ ಸಾಧನೆಯಿಂದ, ಸಿದ್ಧಿಯಿಂದ, ಅವರು ಜಗತ್ತಿಗೆ, ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆಯಿಂದ ಒಬ್ಬ ಸಾಧಕರಾಗಿ, ಮಹಾತ್ಮರಾಗಿ ಅವರನ್ನು ಕಾಣುವಂಥದ್ದು. ನಾವು ಇವರನ್ನು ಪ್ರತಿ ವರ್ಷ ಯಾಕೆ ನೆನಪು ಮಾಡಿಕೊಳ್ತೇವೆ, ಅವರ ದಿನವನ್ನ ವಿಚಾರ ವಿಶೇಷ ದಿನವಾಗಿ ಯಾಕೆ ಆಚರಿಸ್ತೇವೆ ಅಂತಂದ್ರೆ ಅವರಲ್ಲಿ ಏನೋ ಒಂದು ವಿಶೇಷತೆ ಇರುವಂತಹದ್ದು.
ನಾವು ಹೇಳ್ತೇವೆ, ನೋಡಪ್ಪ ನಿಮ್ಮ ಅಪ್ಪ ಏನು ಸಂಪಾದನೆ ಮಾಡಿದ್ದ ಅದು ಉಳಿಸ್ಕೊಂಡು ಸಾಕಣೆ ಅಂತ ಹೇಳ್ತಾರಲ್ಲ, ಹಂಗೆ ಮೊನ್ನೆ ಕೆಂಪೇಗೌಡರು ಬೆಂಗಳೂರಿಗೆ ಏನೇನ್ ಮಾಡಿದ್ರು ಅದನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸವನ್ನು ಇವತ್ತು ಯಾರು ಮಾಡ್ತಾ ಇಲ್ಲ. ಎಲ್ಲ ಕೆರೆ ಕಟ್ಟುಗಳು ಇವತ್ತು ಬಡಾವಣೆಯಾಗಿ ರಚನೆಯಾಗಿದೆ. ಆದ್ರೆ ಕೆಂಪೇಗೌಡರು ಏನು ಇಂಜಿನಿಯರ್ ಓದಿರ್ಲಿಲ್ಲ, ಆದ್ರೆ ಅವರೊಂದು ಆಲೋಚನೆ ಇತ್ತು. ಏನಪ್ಪ ಆಲೋಚನೆ ಅಂದ್ರೆ, ನೀರಿನಲ್ಲಿ ಸ್ನಾನ ಮಾಡಿದ್ರೆ ಬಟ್ಟೆ ಬದಲಾಯಿಸ್ತಾರೆ, ಬೆವರಿನಲ್ಲಿ ಸ್ನಾನ ಮಾಡಿದ್ರೆ ಇತಿಹಾಸವನ್ನು ಬದಲಾಯಿಸ್ತಾರೆ. ಹಾಗೆ ಕೆಂಪೇಗೌಡರು ಬೆವರಲ್ಲಿ ಸ್ನಾನ ಮಾಡಿದ್ರು.
ಗುರುವೆ, ಸಾರ್ವತ್ರಿಕ ರಜಾವನ್ನು ರದ್ದು ಮಾಡಬೇಕು. ಜಯಂತಿಗಳಲ್ಲಿ ಸಾರ್ವತ್ರಿಕ ರಜಾವನ್ನು ರದ್ದು ಮಾಡಬೇಕು. ದಿನನಿತ್ಯ ಕೇಳಿ ಹೇಳ್ತೀನಿ, ಯಾಕೆ ರದ್ದು ಮಾಡಬೇಕು ಅಂದ್ರೆ, ಜಯಂತ್ಯೋತ್ಸವ ಆಚರಣೆ ಮಾಡಬೇಕು. ಎಲ್ಲಿ ಮಾಡಬೇಕು? ರಾಜಕೀಯ ಪಾರ್ಟಿಗಳು ಪಕ್ಷದ ಕಚೇರಿ ಕಡ್ಡಾಯ ಮಾಡಬೇಕು. ಕಾಲೇಜುಗಳಲ್ಲಿ, ಸರ್ಕಾರಿ ಕಚೇರಿಗಳಲ್ಲಿ ಬೆಳಿಗ್ಗೆ ಒಂದು ಗಂಟೆ ಆದ್ರೂ ಕೂಡ ಎಲ್ಲರೂ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿ. ಜಯಂತ್ಯೋತ್ಸವಕ್ಕೋಸ್ಕರ ರಜಾ ಮಾಡಬೇಡಿ ಅಂತಕ್ಕಂಥದ್ದು ಸರ್ಕಾರ ಎಲ್ಲ ಜಯಂತ್ಯೋತ್ಸವವನ್ನು ಕೂಡ ರಜಾ ಕೊಡ್ತಕ್ಕಂಥದ್ದು ರದ್ದು ಮಾಡಿ ಕಾರ್ಯಕ್ರಮ ಬಡವರು ಕೆಲಸ ಮಾಡಿ ಸರ್ಕಾರಿ ಕಚೇರಿಗಳು ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಎಲ್ಲ ಕಡೆ ಆಚರಣೆ ಆಗಬೇಕು. ಕಾಲೇಜಲ್ಲಿ ವಿದ್ಯಾರ್ಥಿಗಳಿಗೆ ಆಚರಣೆ ಮಾಡಬೇಕು, ಬೆಳಿಗ್ಗೆನೆ ಎಲ್ಲರೂ ಆಚರಣೆ ಮಾಡಬೇಕು. ರಾಜಕೀಯ ವ್ಯಕ್ತಿಗಳು ಪಕ್ಷದ ಕಚೇರಿಗಳನ್ನು ಮಾಡಬೇಕು, ಮಂತ್ರಿಗಳ ಕಚೇರಿಗಳು ಕೂಡ ಮಾಡಿ ಕಡ್ಡಾಯವಾಗಿ. ಈ ರೀತಿ ಸಾರ್ವಜನಿಕರು ಕೂಡ ಮಾಡಲಿ. ಆದ್ರೆ ರಜಾ ಮಾಡಿರೋದ್ರಿಂದ ಏನಾಗ್ತಾ ಇದೆ ಅಂತಕ್ಕಂಥ ಪ್ರತಿದಿನ ರಜಾ, ಸೆಕೆಂಡ್ ಸ್ಯಾಟರ್ಡೆ ರಜಾ, ಭಾನುವಾರ ರಜಾ, ಜಯಂತಿಗಳ ರಜಾ, ಕಚೇರಿಗಳೇ ಜನಗಳು ಅವ್ರ ಬದುಕಿಗೆ ಕಟ್ಕೊಳಕ್ಕಾಗದೆ ಒಂದು ದಿವಸ ಎರಡು ದಿವಸ ವಾರದಲ್ಲಿ ಒಂದು ದಿವಸ ಎರಡು ದಿವಸ ಕೆಲಸ ಮಾಡಿದ್ರೆ ಸರ್ಕಾರಿ ಕಚೇರಿಗಳು ಬಡವರು ಹೆಂಗೆ ಅಭಿವೃದ್ಧಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ. ಇದನ್ನ ಹೇಳಿ ನಾವೇ ಘೋಷಣೆ ಮಾಡಿದ್ವಿ, ನಮ್ಮ ರಜಾ ಬೇಡಿ, ನಮ್ಮ ರಜಾ ಬೇಡಿ, ಪ್ರಾಧಿಕಾರ ಮಾಡಿ ಕೆಂಪೇಗೌಡರ ಹೆಸರಿನ ಯೋಜನೆಗಳನ್ನ ಘೋಷಣೆ ಮಾಡಿ ಅಂತಕ್ಕಂಥ ಮನವಿಯನ್ನು ನಾವು ಸರ್ಕಾರಕ್ಕೆ ನಾವು ಮಾಡಿದ್ದೇವೆ. ಸರ್ಕಾರ ಆಚರಣೆ ಮಾಡಬೇಕು ಬಿಡಲಿಲ್ಲ, ನಾವು ಮಾಡಿದ ಮೇಲೆ ಸರ್ಕಾರ ರಾಜ್ಯದಾದ್ಯಂತ ಇವತ್ತು ಆಚರಣೆಯನ್ನ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ತಮ್ಗೆಲ್ಲರೂ ಕೂಡ ಸರ್ಕಾರಕ್ಕೂ ಕೂಡ ಅಭಿನಂದನೆಯನ್ನ ಸಲ್ಲಿಸ್ತಾ.
ಕೆಂಪೇಗೌಡರ ಬಗ್ಗೆ ಅಪಾರವಾದ ವಿಷಯಗಳು ಇಲ್ಲಿ ತುಂಬಿದ್ದಾರೆ. ಅದನ್ನ ಇಡೀ ದಿವಸ ಅದನ್ನ ಗಾಯನ ಮಾಡಿದ್ರು ಕೂಡ ಮುಗಿಲಿಕ್ಕಿಲ್ಲ. ಏನು ಕವಿಗಳು ಹೇಳಿದ್ರು, ಮಾನವ ಕುಲ ತಾನೊಂದವನಂ ಅಂತ ಹೇಳ್ತಾರೆ. ಹಾಗೆ ಆ ನಿರ್ದೇಶನಕ್ಕೆ ಸೇರಿದವರು ಕೆಂಪೇಗೌಡರು. ಕೆಂಪೇಗೌಡರು ಒಂದು ಜಾತಿಗೆ ಸೇರಿದವರಲ್ಲ, ಮಾನವ ಕುಲಕ್ಕೆ ಸೇರಿದವರು. ಕಾರಣ ಏನು, ನಮ್ಮ ಕುವೆಂಪು ಅವರು, ವಿಶ್ವಕವಿ ಕುವೆಂಪು ಅವರು ಹೇಳಿದ್ರು, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿ KARNATAKAವನ್ನ ಹಾಡಿ ಹೊಗಳಿದ್ರು. ಹಾಗೆ ಸರ್ವ ಜನಾಂಗವೂ ಕೂಡ ಮಾನವ ಜಾತಿ ಅನ್ನೋದನ್ನ ಭಾವಿಸಿದವರು ಕೆಂಪೇಗೌಡರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.